ಬಡತನ ಮುಕ್ತ ರಾಜ್ಯವಾಯ್ತಾ ಕೇರಳ? ಬಡತನ ನಿವಾರಣೆಗೆ ಕೇರಳ ಕೈಗೊಂಡ ಕ್ರಮಗಳೇನು ಅಂತ ಗೊತ್ತಾ? ಕೇರಳದ ಸಾಧನೆಯನ್ನ ಯಶಸ್ಸಿನ ಕಥೆಗಳ ಮೂಲಕ ಅರ್ಥ ಮಾಡ್ಕೊಳ್ಬಹುದು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಕೇರಳ ರಾಜ್ಯ ಭಾರತದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವನ್ನ ಬರೆದಿದೆ. ನವೆಂಬರ್ ಒಂದರಂದು ಬಡತನವನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿದ ಮೊದಲ ರಾಜ್ಯ ಅಂತ ಅಧಿಕೃತವಾಗಿ ಘೋಷಿಸಿಕೊಳ್ಳಿದೆ. ಸಿಪಿಐಎಂ ನೇತೃತ್ವದ ಎಲ್ಡಿಎಫ್ ಸರ್ಕಾರದ ನಾಯಕತ್ವದಲ್ಲಿ ನಡೆದ ಈ ಐತಿಹಾಸಿಕ ಸಾಧನೆ ನಾಲ್ಕು ವರ್ಷಗಳ ಅವಿರತ ಯತ್ನದ ಫಲ ಇದಾಗಿದೆ. ಅತ್ಯಂತ ಬಡತನ ನಿರ್ಮೂಲನಾ ಕಾರ್ಯಕ್ರಮದ ಮೂಲಕ ರಾಜ್ಯ ತನ್ನ ಎಲ್ಲ ನಾಗರಿಕರಿಗೆ ಮೂಲಭೂತ ಅಗತ್ಯಗಳನ್ನು ಒದಗಿಸಿ ಬಡತನದ ಕಗ್ಗತ್ತಲನ್ನ ಹೋಗಲಾಡಿಸಿದೆ. ಕೇರಳ ಯಾವಾಗಲೂ ಕೂಡ ಸಾಮಾಜಿಕ ಕಲ್ಯಾಣದಲ್ಲಿ ಮುಂಚೂಣಿಯಲ್ಲಿದೆ. ನೀತಿ ಆಯೋಗದ ಎರಡ್ ಸಾವಿರದ ಇಪ್ಪತ್ತೊಂದರ ಬಹು ಆಯಾಮದ ಬಡತನ ಸೂಚ್ಯಂಕದ ಪ್ರಕಾರ ರಾಜ್ಯದ ಕೇವಲ ಸೊನ್ನೆ ಪಾಯಿಂಟ್ ಐದು ಐದು ಪರ್ಸೆಂಟ್ ಜನಸಂಖ್ಯೆ ಬಡತನದಲ್ಲಿತ್ತು. ಇದು ದೇಶದಲ್ಲಿನೇ ಅತ್ಯಂತ ಕಡಿಮೆ ಪ್ರಮಾಣ. ಆದರೆ ಸರ್ಕಾರ ಇದ್ರ ಜೊತೆಗೆ ತೃಪ್ತಿ ಪಟ್ಟಿರಲಿಲ್ಲ. ಅತ್ಯಂತ ಬಡತನ ಅನ್ನೋದು ಇನ್ನೂ ಕೆಲವು ಕುಟುಂಬಗಳನ್ನ ಕಾಡ್ತಾ ಇತ್ತು. ಇದನ್ನ ಸಂಪೂರ್ಣವಾಗಿ ನಿರ್ಮೂಲನೆಗೊಳಿಸೋ ಗುರಿಯ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪಿಇಪಿ ಪ್ರಾರಂಭ ಆಯಿತು. ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಸ್ಥಳೀಯ ಸ್ವ ಸರ್ಕಾರಿ ಸಂಸ್ಥೆಗಳ ಮೂಲಕ ಅನುಷ್ಠಾನಗೊಂಡಿತು. ರಾಜ್ಯದ ಹದಿನಾಲ್ಕು ಜಿಲ್ಲೆಗಳಲ್ಲಿ ಸುಮಾರು ಒಂದು ಲಕ್ಷದ ಮೂರು ಸಾವಿರದ ತೊಂಬತ್ತೊಂಬತ್ತು ಜನರನ್ನ ಒಳಗೊಂಡ ಅರವತ್ನಾಲ್ಕು ಸಾವಿರದ ಆರು ಕುಟುಂಬಗಳನ್ನ ಬಡತನದಿಂದ ಮುಕ್ತಗೊಳಿಸಲಾಗಿದೆ ಅಂತ ಸರ್ಕಾರ ಹೇಳ್ತಾ ಇದೆ. ಹಾಗಿದ್ರೆ ಈ ಸಾಧನೆಯ ಹಿಂದೆ ಏನಿದೆ? ಸರಳವಾಗಿ ನಾವು ಹೇಳೋದಾದ್ರೆ ಜನಪರ ಭಾಗವಹಿಸುವಿಕೆ, ವೈಯಕ್ತಿಕ ಯೋಜನೆಗಳು ಮತ್ತು ಬಹು ಇಲಾಖೆಯ ಸಹಯೋಗ ಮುಂತಾದ ಕಾರ್ಯಕ್ರಮಗಳಿದೆ. ರಾಜ್ಯ ವಿಶ್ವ ಬ್ಯಾಂಕ್ ಅಥವಾ ನೀತಿ ಆಯೋಗದ ಮಾನದಂಡಗಳನ್ನು ಅನುಸರಿಸದೆ ಸ್ವತಂತ್ರ ಸಮೀಕ್ಷೆಯ ಮೂಲಕ ಬಡತನವನ್ನ ಗುರುತಿಸಿತು. ಇದು ದೇಶಕ್ಕೇನೆ ಮಾದರಿಯಾಗಿದೆ ಅಂತ ಗ್ರಾಮೀಣಾಭಿವೃದ್ಧಿ ಸಚಿವ ಎಂ ಬಿ ರಾಜೇಶ್ ಅವರು ಹೇಳ್ತಾರೆ. ದೇಶದಲ್ಲಿ ಸಮೀಕ್ಷೆಯ ಮೂಲಕ ಬಡವರನ್ನ ಗುರುತಿಸಿ ನಿರ್ಮೂಲನೆಗೊಳಿಸಿದ ಏಕೈಕ ರಾಜ್ಯ ನಮ್ಮದು ಅಂತ ಅವರು ತಿಳಿಸ್ತಾರೆ. ಈ ಕಾರ್ಯಕ್ರಮ ಕೇವಲ ಅಂಕಿಅಂಶಗಳ ಸಾಧನೆ ಅಲ್ಲ, ಮಾನವೀಯತೆಯ ಗೆಲುವಾಗಿದೆ. ಕೇರಳ ಈ ಯೋಜನೆ ಇತರ ರಾಜ್ಯಗಳಿಗೆ ಪ್ರೇರಣೆ ಆಗಬಲ್ಲದು ಅಂತ ಹೇಳ್ತಾರೆ. ಹಾಗಿದ್ರೆ ಈ ಬಡತನದ ನೈಜ ಚಿತ್ರಣದ ಹಿನ್ನೆಲೆ ಏನಿದೆ? ಕೇರಳದಲ್ಲಿ ಬಡತನದ ಪ್ರಮಾಣ ಯಾವಾಗಲೂ ಕೂಡ ಕಡಿಮೆನೇ ಇತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ನೀತಿ ಆಯೋಗದ ವರದಿಯಂತೆ ರಾಜ್ಯದ ಬಹು ಆಯಾಮದ ಬಡತನ ಪ್ರಮಾಣ ಕೇವಲ ಸೊನ್ನೆ ಪಾಯಿಂಟ್ ಐದು ಐದು ಪರ್ಸೆಂಟ್ ಅಷ್ಟೇ. ಆದರೆ ಇದರ ಹೊರತಾಗಿಯೂ ಕೆಲವು ಕುಟುಂಬಗಳು ಅತ್ಯಂತ ಬಡತನದಲ್ಲಿ ಸಿಲುಕೊಂಡಿದ್ವು. ಇವರು ವಿವಿಧ ಕಲ್ಯಾಣ ಯೋಜನೆಗಳಿಂದ ಹೊರಗುಳಿದಿದ್ರು. ಉದಾಹರಣೆಗೆ ಹೇಳುವುದಾದ್ರೆ ವೃದ್ಧರು, ಅಂಗವಿಕಲರು, ಆದಿವಾಸಿ ಸಮುದಾಯಗಳು ಮತ್ತು ಅನಾರೋಗ್ಯದಿಂದ ಬಳಲ್ತಾ ಇದ್ದವರನ್ನ ಗುರುತಿಸಿ ಸಹಾಯ ಮಾಡೋದು ಸರ್ಕಾರದ ಮೊದಲ ಗುರಿಯಾಗಿತ್ತು.
ಎರಡ್ ಸಾವಿರದ ಇಪ್ಪತ್ತೊಂದರ ಮೇ ತಿಂಗಳಿನಲ್ಲಿ ಪಿಣರಾಯಿ ವಿಜಯನ್ ಸರ್ಕಾರದ ಎರಡನೇ ಅವಧಿ ಆರಂಭ ಆದ ಕೂಡಲೇ ಇಪಿಇಪಿ ಜಾರಿಗೆ ಬಂತು. ಇದು ಐದು ವರ್ಷಗಳ ಯೋಜನೆ ಆಗಿತ್ತು. ಆದರೆ ನಾಲ್ಕು ವರ್ಷಗಳಲ್ಲೇ ಶೇಕಡ ನೂರರಷ್ಟು ಸಾಧನೆ ಆಯಿತು. ಸ್ಥಳೀಯ ಸ್ವಸರ್ಕಾರಿ ಇಲಾಖೆ ನೋಡಲ್ ಏಜೆನ್ಸಿಯಾಗಿ ಕೆಲಸ ಮಾಡಿತು. ಸುಮಾರು ನಾಲ್ಕು ಲಕ್ಷ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಮತ್ತು ಸ್ವಯಂ ಸೇವಕರನ್ನ ತರಬೇತಿ ನೀಡಲಾಯಿತು. ಕುಟುಂಬಶ್ರೀ ಮಿಷನ್ ಅಂದ್ರೆ ಸಮುದಾಯ ಆಧಾರಿತ ಮಹಿಳಾ ಸಬಲೀಕರಣ ಯೋಜನೆ ಇದರಲ್ಲಿ ಮುಖ್ಯ ಪಾತ್ರವನ್ನ ವಹಿಸಿತು. ಬಡತನದ ನಿರ್ಧಾರಕ್ಕೆ ಸರ್ಕಾರ ಸ್ವಂತ ಮಾನದಂಡಗಳನ್ನು ಬಳಸಿತು. ವಿಶ್ವ ಬ್ಯಾಂಕ್ನ ದಿನದ ಮಿತಿ ಅಥವಾ ನೀತಿ ಆಯೋಗದ ಸೂಚ್ಯಂಕವನ್ನ ಬಿಟ್ಟು ರಾಜ್ಯ ಮಟ್ಟದ ಸಮೀಕ್ಷೆ ನಡೀತು. ಇದು ವಸತಿ, ಆರೋಗ್ಯ, ಆಹಾರ, ಶಿಕ್ಷಣ ಮತ್ತು ಆದಾಯದಂತಹ ಅಂಶಗಳನ್ನ ಪರಿಗಣಿಸಿತು. ಅತ್ಯಂತ ಬಡತನ ಅಂದ್ರೆ ಏನು? ಆಹಾರಕ್ಕೂ ಕೂಡ ಕಷ್ಟಪಡೋದು, ಮನೆಯಲ್ಲಿ ಇಲ್ಲದವರು, ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದವರು, ಇವರನ್ನ ಗುರುತಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನ ಆರಂಭ ಮಾಡಿ ಯಶಸ್ವಿಗೊಳಿಸಲಾಯಿತು. ಸಮೀಕ್ಷೆ ಮತ್ತು ಬಡತನದ ಗುರುತು, ಜನಪರ ಪ್ರಕ್ರಿಯೆ. ಇಪಿಇಪಿಯ ಮೊದಲ ಹಂತನೇ ಸಮೀಕ್ಷೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಜ್ಯ ವ್ಯಾಪ್ತಿ ನಡೀತು. ಪ್ರತಿ ವಾರ್ಡ್ ಮತ್ತು ಪಂಚಾಯಿತಿಯಲ್ಲಿ ಗುಂಪು ಚರ್ಚೆಗಳು ನಡೆದವು. ಸ್ಥಳೀಯರು ತಮ್ಮ ನೆರೆಹೊರೆಯಲ್ಲಿ ಬಡತನದಲ್ಲಿ ಸಿಲುಕಿದ ಕುಟುಂಬಗಳನ್ನ ಗುರುತಿಸಿದ್ರು. ಕ್ಷೇತ್ರ ಭೇಟಿಗಳು, ಫೋಕಸ್ ಗ್ರೂಪ್ ಡಿಸ್ಕಷನ್ಗಳ ಮೂಲಕ ಪ್ರಾಥಮಿಕ ಪಟ್ಟಿಯನ್ನ ತಯಾರು ಮಾಡಲಾಯಿತು. ಪ್ರಾರಂಭದಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರದ ಮೂರ್ನೂರ ಒಂಬತ್ತು ಕುಟುಂಬಗಳನ್ನ ಗುರುತಿಸಲಾಯಿತು. ಬಹು ಹಂತದ ಪರಿಶೀಲನೆಯ ನಂತರ ಅದು ಅರವತ್ನಾಲ್ಕು ಸಾವಿರದ ಆರಕ್ಕೆ ಇಳಿತು ಮತ್ತು ಅಂತಿಮವಾಗಿ ಐವತ್ತೊಂಬತ್ತು ಸಾವಿರ ಕುಟುಂಬಗಳು ಆಯ್ಕೆಯಾದವು. ಕೇರಳ ಇನ್ಸ್ಟಿಟ್ಯೂಟ್ ಆಫ್ ಲೋಕಲ್ ಅಡ್ಮಿನಿಸ್ಟ್ರೇಷನ್ನ ಮಾಜಿ ನಿರ್ದೇಶಕ ಡಾಕ್ಟರ್ ಜಾಯ್ ಇಳಮನ್ ಅವರು ಹೇಳುವಂತೆ, ಈ ಸರ್ವೆ ಜನರ ಭಾಗವಹಿಸುವಿಕೆಯ ಜೊತೆಗೆ ನಡೆಯಿತು. ನಿಜವಾದ ಬಡವರನ್ನ ಮತ್ತು ಅವರ ಸಂಕಷ್ಟದ ಕಾರಣಗಳನ್ನ ಕಂಡುಕೊಳ್ಳಲಾಯಿತು. ಈ ಪ್ರಕ್ರಿಯೆ ಸರಳವಾದ್ರೂ ಕೂಡ ಪರಿಣಾಮಕಾರಿಯಾಗಿತ್ತು. ಪ್ರತಿ ಕುಟುಂಬಕ್ಕೆ ಮೈಕ್ರೋ ಪ್ಲಾನ್ ಅನ್ನ ರೂಪಿಸಲಾಯಿತು. ಉದಾಹರಣೆಗೆ, ಒಂದು ಕುಟುಂಬಕ್ಕೆ ಮನೆ ಬೇಕಿದ್ರೆ ಮತ್ತೊಂದಕ್ಕೆ ಔಷಧಿ ಅಥವಾ ಉದ್ಯೋಗ. ಈ ಯೋಜನೆಗಳನ್ನ ಸ್ಥಳೀಯ ಪಂಚಾಯಿತಿಗಳು ಮತ್ತು ಕುಟುಂಬಶ್ರೀ ಸದಸ್ಯರು ಅನುಷ್ಠಾನಗೊಳಿಸಿದ್ರು. ಸಮೀಕ್ಷೆ ಬಡತನದ ಕಾರಣಗಳನ್ನ ಆಳವಾಗಿ ಅರ್ಥ ಮಾಡಿಕೊಳ್ಳುವಂತೆ ಮಾಡಿತು. ಅನಾರೋಗ್ಯ, ಅಂಗವಿಕಲತೆ, ಏಕಾಂಗಿತನ ಅಥವಾ ಉದ್ಯೋಗ ಕೊರತೆ ಮುಂತಾದವು. ಇದು ಸಾಮಾನ್ಯ ಕಲ್ಯಾಣ ಯೋಜನೆಗಳ ಕೊರತೆಯನ್ನ ಸರಿಪಡಿಸಿತು. ಹಾಗಿದ್ರೆ ಇದಕ್ಕೆ ಕೈಗೊಂಡ ಕ್ರಮಗಳೇನು? ವೈಯಕ್ತಿಕ ಮತ್ತು ಸಮಗ್ರ ಸಹಾಯ. ಮೊದಲನೇದಾಗಿ ವಸತಿ ಸೌಲಭ್ಯ. ಈ ಸಮೀಕ್ಷೆಯಲ್ಲಿ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೇಳು ನಿರಾಶ್ರಿತ ಕುಟುಂಬಗಳನ್ನು ಗುರುತಿಸಲಾಯಿತು. ಲೈಫ್ ಮಿಷನ್ ಯೋಜನೆಯಡಿ ನಾಲ್ಕು ಸಾವಿರದ ಐದು ಕುಟುಂಬಗಳಿಗೆ ಮನೆಗಳನ್ನು ನೀಡಲಾಯಿತು. ಐದು ಸಾವಿರದ ಆರುನೂರ ಐವತ್ತೊಂದು ಕುಟುಂಬಗಳಿಗೆ ಮನೆ ನವೀಕರಣಕ್ಕೆ ಎರಡು ಲಕ್ಷ ರೂಪಾಯಿವರೆಗೆ ಸಹಾಯವನ್ನ ನೀಡಲಾಯಿತು. ಭೂಮಿ ಇಲ್ಲದವರಿಗೆ ಜನರಿಂದ ಭೂಮಿ ದಾನಕ್ಕೆ ಪ್ರೋತ್ಸಾಹವನ್ನ ನೀಡಲಾಯಿತು ಮತ್ತು ಜಿಲ್ಲಾಧಿಕಾರಿಗಳು ಸರ್ಕಾರಿ ಭೂಮಿಯನ್ನ ಗುರುತಿಸಿ ಭೂಮಿಯನ್ನ ನೀಡಿದ್ರು. ಇನ್ನು ಎರಡನೇದಾಗಿ ಆಹಾರ ಮತ್ತು ಪೌಷ್ಟಿಕತೆ. ಇಪ್ಪತ್ತು ಸಾವಿರದ ಆರುನೂರ ನಲವತ್ತೆಂಟು ಕುಟುಂಬಗಳು ಪೌಷ್ಟಿಕತೆ ಸಮಸ್ಯೆಯನ್ನು ಎದುರಿಸ್ತಾ ಇದ್ವು. ಸ್ಥಳೀಯ ಸಂಸ್ಥೆಗಳು ಆಹಾರ ಕಿಟ್ಗಳನ್ನು ವಿತರಿಸಿದ್ವು.
ಬೆಡ್ ರಿಡನ್ ವ್ಯಕ್ತಿಗಳಿಗೆ, ಅಂದ್ರೆ ಹಾಸಿಗೆಗೆ ಸೀಮಿತರಾದ ವ್ಯಕ್ತಿಗಳಿಗೆ ಮನೆಗೆ ಊಟವನ್ನ ತಲುಪಿಸೋ ವ್ಯವಸ್ಥೆಯನ್ನ ಮಾಡಲಾಯಿತು. ಇನ್ನು ಮೂರನೇದಾಗಿ ಆರೋಗ್ಯ ಸೇವೆಗಳು. ಅನಾರೋಗ್ಯ ಪ್ರಮುಖ ಸಮಸ್ಯೆ ಆಗಿತ್ತು. ಉದಾಹರಣೆಗೆ ಹೇಳೋದಾದ್ರೆ ಕಣ್ಣೂರ್ನ ಸತ್ಯವತಿ, ಇವರಿಗೆ ಅರವತ್ತೇಳು ವರ್ಷ ವಯಸ್ಸು. ಅವರಿಗೆ ಮಾಸಿಕ ಒಂದು ಸಾವಿರದ ಆರುನೂರು ಮೌಲ್ಯದ ಔಷಧಿ ಬಾಕ್ಸ್ ತಲುಪ್ತಾ ಇದೆ. ಅಂಗವಿಕಲರಿಗೆ ಸಾಂತ್ವನ ಚಿಕಿತ್ಸೆಯನ್ನ ಒದಗಿಸಲಾಯಿತು. ಅಂದ್ರೆ ಅಂದ್ರೆ ಪ್ಯಾಲಿಯೇಟಿವ್ ಕೇರನ್ನು ಒದಗಿಸಲಾಯಿತು. ಅಂಗವಿಕಲ ಮಕ್ಕಳ ತಾಯಂದಿರಿಗೆ ವಿಶೇಷ ಸಹಾಯ, ಕೆಲಸದ ಅವಕಾಶ ಮುಂತಾದವು ಕೂಡ ಒಳಗೊಂಡಿದ್ವು. ಇನ್ನು ನಾಲ್ಕನೆಯದಾಗಿ ಜೀವನೋಪಾಯ ಮತ್ತು ಉದ್ಯೋಗ. ಮೂರು ಸಾವಿರದ ಎಂಟುನೂರ ಇಪ್ಪತ್ತೆರಡು ಕುಟುಂಬಗಳಿಗೆ ಆದಾಯದ ಮೂಲಗಳನ್ನು ಒದಗಿಸಲಾಯಿತು. ಕುಟುಂಬಶ್ರೀ ಮೂಲಕ ಚಿಕ್ಕ ವ್ಯಾಪಾರ, ಕೃಷಿ ಅಥವಾ ಕೌಶಲ್ಯ ತರಬೇತಿಯನ್ನು ನೀಡಲಾಯಿತು. ಉದಾಹರಣೆಗೆ ಹೇಳೋದಾದರೆ ಕೆ ಕೆ ಹಂಜಾ ಅನ್ನುವವರಿಗೆ ಪ್ರಾಯೋಜಕತ್ವದ ಮೂಲಕ ಅಂಗಡಿಯನ್ನು ತೆರೆಯೋದಕ್ಕೆ ಸಹಾಯವನ್ನು ಮಾಡಲಾಯಿತು. ಇನ್ನು ಐದನೇದಾಗಿ ಹೇಳೋದಾದರೆ ದಾಖಲೆಗಳು ಮತ್ತು ಮೂಲ ಸೌಲಭ್ಯಗಳು. ಅವಕಾಶಂ ಅತಿ ವೇಗಂ ಅಭಿಯಾನದ ಮೂಲಕ job card, Aadhaar, voter I D, bank ಖಾತೆ ಮತ್ತು ಸಾಮಾಜಿಕ ಭದ್ರತಾ ಪಿಂಚಣಿಯನ್ನು ಒದಗಿಸಲಾಯಿತು. ಇದು ಬಡತನದಿಂದ ಹೊರಬರೋದಕ್ಕೆ ಪ್ರಮುಖ ಆಗಿತ್ತು. ಈ ಕ್ರಮಗಳು ವೈಯಕ್ತಿಕ ಆಗಿದ್ವು. ಪ್ರತಿ ಕುಟುಂಬಕ್ಕೆ ತಕ್ಕಂತೆ ಯೋಜನೆಯನ್ನ ರೂಪಿಸಿ ಗ್ರಾಮೀಣಾಭಿವೃದ್ಧಿ, ಆರೋಗ್ಯ, ಶಿಕ್ಷಣ ಮತ್ತು ಕೃಷಿ ಇಲಾಖೆಗಳು ಸಹಯೋಗಿಸಿದ್ವು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಯೋಜನೆಗೆ ಐದುನೂರು ಕೋಟಿಗೂ ಹೆಚ್ಚು ಹಂಚಿಕೆ ಆಗಿದೆ. ಹಾಗಿದ್ರೆ ಯಶಸ್ಸಿನ ಕಥೆಗಳೇನು, ಮಾನವೀಯ ಮುಖಗಳೇನು? ಕೇರಳದ ಸಾಧನೆಯನ್ನ ಯಶಸ್ಸಿನ ಕಥೆಗಳ ಮೂಲಕ ಅರ್ಥ ಮಾಡ್ಕೊಳ್ಬಹುದು. ಕಣ್ಣೂರ್ನ ಕುಟ್ಟಿಯಾಟೂರ್ ಪಂಚಾಯಿತಿಯ ಸತ್ಯವತಿಯವರು ಹೃದಯ ರೋಗಿಯಾಗಿ ಏಕಾಂಗಿಯಾಗಿದ್ರು. ಔಷಧವನ್ನ ಕೊಳ್ಳೋದಕ್ಕೆ ಅವ್ರ ಹತ್ರ ಹಣನೇ ಇರಲಿಲ್ಲ. ಈಗ ಮಾಸಿಕ ಔಷಧಿ ಬಾಕ್ಸ್ ಅವ್ರ ಮನೆಗೆ ಬರ್ತಾ ಇದೆ. ಅದೇ ಪಂಚಾಯಿತಿಯಲ್ಲಿ ಹಂಜ ಅವರು ಅಪಘಾತದಿಂದ ವೀಲ್ ಚೇರ್ಗೆ ಅವರು ಸೀಮಿತ ಆಗ್ಬಿಟ್ಟಿದ್ರು. ಪಂಚಾಯಿತಿ ಪ್ರಾಯೋಜಕತ್ವದ ಮೂಲಕ ಅಂಗಡಿಯನ್ನು ತೆರೆಯೋದಕ್ಕೆ ಅವರಿಗೆ ಸಹಾಯ ಮಾಡ್ತು. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಪಂಚಾಯಿತಿ ಮೊದಲ ಬಡತನ ಮುಕ್ತ ಸ್ಥಳೀಯ ಸಂಸ್ಥೆ ಆಯಿತು. ವಯನಾಡ್ ಆದಿವಾಸಿ ಪ್ರದೇಶದಲ್ಲಿ ರೇಖಾ ಅವರು ಕುಟುಂಬಶ್ರೀ ಸದಸ್ಯರಾಗಿ ಹದಿನೈದು ಕುಟುಂಬಗಳಿಗೆ ಸಹಾಯವನ್ನ ಮಾಡಿದ್ರು. ಆಹಾರ ಕಿಟ್ಗಳು, ಕೃಷಿ ಸಹಾಯ ಮತ್ತು ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸಿದ್ರು. ಇದು ನನ್ನ ಜೀವನಕ್ಕೆ ಹೊಸ ಅರ್ಥವನ್ನ ನೀಡಿದೆ ಅಂತ ರೇಖಾ ಅವರು ಹೇಳ್ತಾರೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಯನಾಡ್ ಸೇರಿದಂತೆ ಎಲ್ಲ ಜಿಲ್ಲೆಗಳು ಬಡತನ ಮುಕ್ತ ಆದವು. ರಾಜ್ಯದಲ್ಲಿ ಇಂತಹ ಸಾವಿರಾರು ಕಥೆಗಳು ಇದ್ದಾವೆ. ಕೇರಳದ ನೂರು ಪರ್ಸೆಂಟ್ ಸಾಕ್ಷರತೆ ಮತ್ತು ಉತ್ತಮ ಆರೋಗ್ಯ ವ್ಯವಸ್ಥೆ ಈ ಯಶಸ್ಸಿಗೆ ಬಲವನ್ನ ನೀಡಿದಾವೆ. ಸಾಧನೆಗಳು ಮತ್ತು ಅಂಕಿಅಂಶಗಳು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಶೇಕಡ ನಲವತ್ತೇಳರಷ್ಟು ಕುಟುಂಬಗಳು ಬಡತನದಿಂದ ಹೊರಬಂದವು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಎಪ್ಪತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶೇಕಡ ನೂರರಷ್ಟು ಸಾಧನೆ ಆಯಿತು. ಒಟ್ಟು ಅರವತ್ನಾಲ್ಕು ಸಾವಿರದ ಆರು ಕುಟುಂಬಗಳು ಲಾಭ ಪಡೆದ್ರು. ರಾಜ್ಯದ ಬಡತನ ಪ್ರಮಾಣ ಶೂನ್ಯಕ್ಕೆ ಇಳಿದಿದೆ ಅಂತ ಸರ್ಕಾರ ತಿಳಿಸಿದೆ. ಹಾಗಿದ್ರೆ ಈ ಯೋಜನೆಯ ಬಗ್ಗೆ ಟೀಕೆ ಏನಿದೆ? ಕೇರಳದ ಅತ್ಯಂತ ಬಡತನ ನಿರ್ಮೂಲನಾ ಕಾರ್ಯಕ್ರಮ ಯಶಸ್ವಿಯಾದರೂ ಆದಿವಾಸಿ ಸಂಘಟನೆಗಳು ಈ ಯೋಜನೆಯ ಬಗ್ಗೆ ಟೀಕೆಯನ್ನು ವ್ಯಕ್ತಪಡಿಸಿದಾವೆ. ವಯನಾಡಿನ ಆದಿವಾಸಿ ನಾಯಕ ಸಿ ಕೆ ಜಾನು ಅವರು ಸರ್ಕಾರದ ಅಂಕಿಅಂಶಗಳು ನೈಜತೆಯನ್ನ ಮರೆಮಾಚ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ಭೂಮಿಯ ಕಾನೂನು ಒಡಂಬಡಿಕೆ ಕೊರತೆಯಿಂದ ಕೆಲ ಆದಿವಾಸಿ ಕುಟುಂಬಗಳಿಗೆ ಸೌಲಭ್ಯಗಳು ತಲುಪಿಲ್ಲ. ಭೂಮಿ ದಾನದ ಯೋಜನೆಯಲ್ಲಿ ಕಾನೂನು ತೊಡಕುಗಳು ಸಮಸ್ಯೆಯನ್ನ ಸೃಷ್ಟಿ ಮಾಡಿದಾವೆ. ಸಮೀಕ್ಷೆಯನ್ನ ನಿಯಮಿತವಾಗಿ ನಡೆಸದಿರುವುದು ಮತ್ತೊಂದು ದೊಡ್ಡ ಟೀಕೆಗೆ ಕಾರಣ ಆಗಿದೆ. ಇದರಿಂದ ಭವಿಷ್ಯದ ಬಡತನದ ಗುರುತು ಕಷ್ಟಕರ ಆಗಿದೆ. ಕೆಲವರು ಈ ಘೋಷಣೆಯನ್ನ ರಾಜಕೀಯ ಗಿಮಿಕ್ ಅಂತ ಕರೆದಿದ್ದಾರೆ. ವಿಶೇಷವಾಗಿ ಆದಿವಾಸಿ ಪ್ರದೇಶಗಳಲ್ಲಿ ಬಡತನ ಇನ್ನೂ ಕೂಡ ಇದೆ ಅಂತ ವಾದ ಮಾಡ್ತಾರೆ. ಭವಿಷ್ಯದಲ್ಲಿ ಹಠಾತ್ ಸಂಕಷ್ಟಗಳಿಂದ, ಅಂದ್ರೆ ಅನಾರೋಗ್ಯ, ಆರ್ಥಿಕ ಬಿಕ್ಕಟ್ಟು ಇತರೆ ಈ ಬಡತನಕ್ಕೆ ಬೀಳೋರನ್ನ ಗುರುತಿಸೋದಕ್ಕೆ ವ್ಯವಸ್ಥೆ ಇಲ್ಲ. ನಿರಂತರ ಮೇಲ್ವಿಚಾರಣೆ ಮತ್ತು ಡೇಟಾ ಟ್ರ್ಯಾಕಿಂಗ್ನ ಕೊರತೆಯಿಂದ ಯೋಜನೆಯ ದೀರ್ಘಕಾಲೀನ ಪರಿಣಾಮ ಸೀಮಿತ ಆಗಬಹುದು. ಈ ಎಲ್ಲ ಆರೋಪಗಳಿಗೆ ಸರ್ಕಾರ ಸ್ಪಷ್ಟ ಉತ್ತರವನ್ನ ನೀಡಬೇಕಾಗಿದೆ. ಆದಿವಾಸಿ ಸಮುದಾಯಗಳ ಸಮಸ್ಯೆಗಳಿಗೆ ಗಂಭೀರ ಪರಿಹಾರ ಮತ್ತು ಪಾರದರ್ಶಕತೆಯ ಅಗತ್ಯ ಇದೆ. ಆದರೂ ಕೂಡ ಕೇರಳದ ಇಪಿಇಪಿ ದೇಶಕ್ಕೆ ಮಾದರಿನೇ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.